ಎಷ್ಟರ ಮಟ್ಟಿಗೆ ಅಂತಂತಂದರೆ, ಈ ಮೇಘವೋ ಮೇಘವೋ ಹಿಂಗಾರಿನ ಮೇಘವೋ ಮುಂಗಾರಿನ ಮೇಘವೋ ಅಂತ ಒಂದು ಹಾಡಿದೆ. ಈ ಈ ಮೇಘಗಳೇ ಇದ್ದಕ್ಕಿದ್ದಂಗೆ ಕಳಚ್ಕೊಂಡ್ಬಿಟ್ವು ಅಂತಂದರೆ ಏನಾಗುತ್ತೆ? ವಿಪರೀತ ಪ್ರಮಾಣದಲ್ಲಿ ನೀರು ಸುರಿಯುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಅದನ್ನೇ ನಾವು ಮೇಘಸ್ಫೋಟ ಅಂತ ಹೇಳ್ತೀವಿ. ಮೇಘಸ್ಫೋಟ ಆಯಿತು ಅಂತಂದರೆ ಈ ಸಣ್ಣ ಪುಟ್ಟ ಈ ನದಿಗಳವೆಲ್ಲ ಉಕ್ಕಿ ಹರಿಲಿಕ್ಕೆ ಶುರು ಮಾಡಿಬಿಡ್ತವೆ. ಎಷ್ಟರ ಮಟ್ಟಿಗೆ ಅಂತಂತಂದರೆ ಅಳತೆಗೆ ಸಿಗಲ್ಲ. ಅದೇ ಈಗ ಆಗಿರುವಂಥದ್ದು ಉತ್ತರದ ಬೇರೆ ಬೇರೆ ರಾಜ್ಯಗಳಲ್ಲಿ, ಉತ್ತರಾಖಂಡ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಿರುವಂಥದ್ದು ಇದೇ ರೀತಿಯ ಸ್ಥಿತಿ. ಅಲ್ಲಿನ ವಾತಾವರಣ ಯಾವ ರೀತಿ ಇದೆ ಬನ್ನಿ ನೋಡೋಣ.
ಹೋಯ್ತು, ಎಲ್ಲವೂ ಹೋಯ್ತು. ಕಣ್ಣೆದುರೇ ದೊಡ್ಡ ಕಟ್ಟಡವೇ ನೆಲಕಚ್ಚಿ ಬಿಡ್ತು. ಒಂದು ಕಡೆ ರಕ್ಕಸನಂತೆ ನುಗ್ಗಿ ಬರ್ತಿರುವ ಪ್ರವಾಹಾಸುರ, ಮತ್ತೊಂದು ಕಡೆ ಯಮನಂತೆ ದಾಳಿ ಇಡುತ್ತಿರುವ ಕಲ್ಲು ಬಂಡೆಗಳು, ಅಸ್ಥಿ ಪಂಜರದಂತಹ ಸೂರುಗಳು, ಜನಸಾಮಾನ್ಯರ ಬದುಕೆ ಸರ್ವನಾಶ. ಕೇರಳದಲ್ಲಿನ ಭೂ ದುರಂತ ಇನ್ನೂ ಹಸಿ ಹಸಿಯಾಗೇ ಇದೆ. ಘಟನೆಯಲ್ಲಿ ಸಾವಿನ ಸಂಖ್ಯೆ ದಿನ ದಿನಕ್ಕೂ ಹೆಚ್ಚಾಗುತ್ತಿದ್ದು, ಇಡೀ ದೇಶಕ್ಕೆ ದೇಶ ಮಮ್ಮೂಲ ಮರುಗುತ್ತಿದೆ. ಇಂಥ ಅನಾಹುತದ ನಡುವೆ ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡದಲ್ಲಿನ ಮೇಘಸ್ಫೋಟ ಮತ್ತೊಂದು ಭೀತಿ ಹುಟ್ಟಿಸೋಕೆ ಶುರುವಾಗಿದೆ. ನೋಡ ನೋಡುತ್ತಿದ್ದಂತೆ ಕುಸಿದ ಕಟ್ಟಡ, ಬೆಚ್ಚಿ ಬಿದ್ದ ಜನ. ನೋಡಿ ಈ ದೃಶ್ಯ ನೋಡಿ, ಮೂರಂತಸ್ತಿನ ಕಟ್ಟಡ ಹೇಗೆ ಆಟಿಕೆ ವಸ್ತು ಬಿದ್ದಂತೆ ಕುಸಿದು ಬೀಳುತ್ತಿದೆ ಅಂತ. ಹಿಮಾಚಲ ಪ್ರದೇಶದಲ್ಲಿ ಮೇಘಸ್ಫೋಟದಿಂದಾಗಿ ಅಲ್ಲಿನ ಜನಜೀವನವೇ ಅಲುಗಾಡುತ್ತಿದೆ. ಕುಲು ಜಿಲ್ಲೆಯ ಮಣಿಕಾರನ್ ಗುಡ್ಡ ಪ್ರದೇಶದಲ್ಲಿ ಬೃಹತ್ ಕಟ್ಟಡವೊಂದು ಕುಸಿದು ಬಿದ್ದಿದೆ. ಧೋ ಅಂತ ಸುರಿಯುತ್ತಿರುವ ಮಳೆಯಿಂದ ಪಾರ್ವತಿ ನದಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿದೆ. ಹೀಗಾಗಿ ನದಿ ಪಾತ್ರದಲ್ಲಿದ್ದ ಕಟ್ಟಡ ನೆಲಸಮ ಆಗಿದೆ. ಹೆದ್ದಾರಿಯನ್ನೇ ಸ್ವಾಹ ಮಾಡಿದ ಜಲರಕ್ಕಸ, ಸಂಪರ್ಕ ಬಂದ್. ಬುಂಟಾರ್ ಪ್ರದೇಶದಲ್ಲಿನ ಸೀನ್ ನೋಡಿ. ಹೆದ್ದಾರಿ ಪಕ್ಕದಲ್ಲಿ ಪಾರ್ವತಿ ನದಿ ಅಬ್ಬರ ಎಲ್ಲೆ ಮೀರಿದೆ. ವಾಹನಗಳಿಗೆ ಓಡಾಟದ ವೇಗಕ್ಕಿಂತ ನೀರಿನ ವೇಗವೇ ದುಪ್ಪಟ್ಟಾಗಿದೆ. ನೀರಿನ ಸೆಳೆತ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಹೊಸದಾಗಿ ನಿರ್ಮಾಣ ಮಾಡಿದ್ದ ರಸ್ತೆಯೇ ಇಲ್ಲಿ ಇತ್ತೋ ಇಲ್ವೋ ಅನ್ನೋ ಅನುಮಾನ ಹುಟ್ಟಿಸುವಂತಿದೆ. ಇಷ್ಟೇ ಅಲ್ಲ, ಹೆದ್ದಾರಿ ಪಕ್ಕದಲ್ಲಿನ ಕಾಂಪ್ಲೆಕ್ಸ್ಗಳಿಗೂ ಹಾನಿ ಉಂಟಾಗಿದೆ. ಮಲನಾ ಡ್ಯಾಂಗೆ ಡ್ಯಾಮೇಜ್, ಬೆಟ್ಟಗಳ ನಡುವೆ ಪ್ರವಾಹ. ಕುಲುವಿನ ಬುಂಟಾರ್ನಲ್ಲಿ ಪ್ರವಾಹಾಸುರ ಘೀಳಿಟ್ಟುಕೊಂಡು ಮೊದಲು ನುಗ್ಗಿ ಬಂದಿದ್ದೆ ಮಲನಾ ಡ್ಯಾಂ ಬುಡದಿಂದ ನೋಡಿ. ವಿದ್ಯುತ್ ಯೋಜನೆಗಾಗಿ ಕಟ್ಟಿದಂತಹ ಡ್ಯಾಂ ಡ್ಯಾಮೇಜ್ ಆಗಿದ್ರಿಂದ ಪ್ರವಾಹಾಸುರ ಕಲ್ಲು ಬಂಡೆಗಳ ಜೊತೆ ಕೆಸರುಗಳನ್ನ ಹೊತ್ತುಕೊಂಡು ಬಂದಿದ್ದಾನೆ. ಪ್ರವಾಹದ ತೀವ್ರತೆ ಹೇಗಿದೆ ಅಂದ್ರೆ ಹಚ್ಚ ಹಸಿರಿನ ನಡುವೆ ಕೆಸರಿನ ಸುನಾಮಿ ಅಚ್ಚೆ ಒತ್ತಿದಂತಿದೆ. ಗುಡ್ಡ ಪ್ರದೇಶಗಳಲ್ಲಿ ಮನೆಗಳಿಗೆ ಹಾನಿಯಾಗಿದ್ದು ಅಲ್ಲಿನ ಸ್ಥಳೀಯರು ಬೇಗ ಬೇಗ ಸುರಕ್ಷಿತ ಸ್ಥಳಗಳಿಗೆ ಹೋಗಿ ಅಂತ ಲೈವ್ನಲ್ಲಿ ಅಲ್ಲಿನ ದೃಶ್ಯಗಳನ್ನ ತೋರಿಸಿದ್ದಾರೆ.
ರಣಚಂಡಿ ಪ್ರವಾಹ, ಹಗ್ಗದ ಮೂಲಕ ಸಂತ್ರಸ್ತರ ರಕ್ಷಣೆ. ಒಂದು ಚೂರು ಜಾರಿದ್ರೂ ಹಗ್ಗ ಕಟ್ಟಿಕೊಂಡು ಹೋಗ್ತಿರುವವರು ಯಾರೂ ಕೈಗೆ ಸಿಗುವುದಿಲ್ಲ. ಕಣ್ಣು ಮುಚ್ಚಿ ಬಿಡೋದ್ರಲ್ಲೇ ಯಮ ಪ್ರವಾಹ ಕಿಲೋಮೀಟರ್ ಗಟ್ಟಲೆ ದೂರ ಹೊತ್ತೊಯ್ದು ಬಿಡುತ್ತೆ. ರಾಂಪುರ ಪ್ರದೇಶದಲ್ಲಿಯೂ ಪಾರ್ವತಿ ನದಿ ಪ್ರವಾಹ ಕೇಳತೀರದಾಗಿದೆ. ಗುಡ್ಡ ಪ್ರದೇಶದಲ್ಲಿ ಸಿಲುಕಿದವರ ರಕ್ಷಣೆಗೆ ಎನ್ಡಿಆರ್ಎಫ್ ಸಿಬ್ಬಂದಿ ಹರಸಾಹಸ ಪಡುವಂತಾಯಿತು. ಅಸ್ಥಿ ಪಂಜರದಂತಾದ ಮನೆಗಳು, ಸೂರಿಲ್ಲದೆ ನಿವಾಸಿಗಳು ಕಂಗಾಲು. ಪ್ರವಾಹದ ಹೊಡೆತ ಹೇಗಿತ್ತು ಅನ್ನೋದಕ್ಕೆ ಇಲ್ಲಿನ ಒಂದೊಂದು ಕಟ್ಟಡದ ದೃಶ್ಯಗಳೇ ಸಾಕ್ಷಿ ನೋಡಿ. ಜಲಾಸುರನ ಹೊಡೆತಕ್ಕೆ ಮನೆಗಳಲ್ಲಿನ ವಸ್ತುಗಳೆಲ್ಲ ನೀರು ಪಾಲಾಗಿವೆ. ಕಟ್ಟಡದ ಬುನಾದಿ ಕಡ್ಡಿಯಂತಾಗಿತ್ತು. ಯಾವ ಕ್ಷಣದಲ್ಲಾದರೂ ಧರೆಗೆ ಉರುಳಬಹುದು. ಮಂಡಿ ಜಿಲ್ಲೆಯಲ್ಲಿ ಬಿಹಾಸ್ ನದಿಗೆ ಕಟ್ಟಲಾಗಿರುವ ಪಾಂಡೋ ಡ್ಯಾಂನಿಂದ ನೀರಿನ ಮಟ್ಟ ಹೆಚ್ಚಳವಾಗಿದೆ. ಹೀಗಾಗಿ ಜಲಾಶಯದಿಂದ ನೀರು ಹೊರಗೆ ಬಿಡಲಾಗಿದೆ. ಪಾಂಡು ಅಣೆಕಟ್ಟಿನಿಂದ ನೀರು ರಾಕೆಟ್ ವೇಗದಿಂದ ಹರಿಯುತ್ತಿದೆ. ಸಿಕ್ಕ ಸಿಕ್ಕಿದ್ದೆಲ್ಲವನ್ನು ತನ್ನೊಡಲಿಗೆ ಹಾಕಿಕೊಂಡು ಮುನ್ನುಗ್ಗುತ್ತಿದೆ. ಕೇವಲ ಹಿಮಾಚಲ ಪ್ರದೇಶ ಮಾತ್ರವಲ್ಲ, ಉತ್ತರಾಖಂಡದಲ್ಲೂ ಮಳೆಯ ಅವಾಂತರ ಅಷ್ಟಿಷ್ಟಲ್ಲ. ಹರಿದ್ವಾರದ ನದಿಯಿಂದ ಹಠಾತ್ ಪ್ರವಾಹ ಉಂಟಾಗಿದ್ರಿಂದ ಟ್ರಕ್ ಒಂದು ಪ್ರವಾಹದಲ್ಲಿ ಸಿಲುಕಿದೆ. ಕೆಲ ದಿನಗಳ ಹಿಂದೆಯೂ ಇದೇ ನದಿಯಲ್ಲಿ ಪ್ರವಾಹ ಉಂಟಾಗಿ ಹಲವು ವಾಹನಗಳು ಕೊಚ್ಚಿ ಹೋಗಿದ್ವು.
पहले भी चार गाड़ियां बह चुकी है, आठ नौ गाड़ियां बह चुकी है, सॉरी पहले भी आठ नौ गाड़ियां बह चुकी है। आप देख सकते हैं।
Himachal Pradesh ಹಾಗೂ ಉತ್ತರಾಖಂಡದಲ್ಲಿನ ಮೇಘಸ್ಫೋಟದಿಂದಾಗಿ ಈವರೆಗೆ ಹದಿಮೂರು ಮಂದಿ ಬಲಿಯಾಗಿದ್ದಾರೆ. ಎರಡು ಕಡೆ ಮಳೆ ನಿರಂತರವಾಗಿ ಸುರಿಯುತ್ತಿದ್ದು ಇನ್ನಷ್ಟು ಅಪಾಯದ ಮುನ್ಸೂಚನೆ ಇದೆ. Bureau report, T V nine.